ಹಲೋ, ಹಾಯ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಬಂದು ನೋಡಿ, ಗರ್ಭಿಣಿ ಸ್ತ್ರೀಯರು ಯಾವ ಹಣ್ಣನ್ನು ತಿನ್ನಬೇಕು, ಯಾವ ಹಣ್ಣನ್ನು ತಿನ್ನಬಾರ್ದು, ಅದರಿಂದ ಏನು ತೊಂದರೆ ಆಗುತ್ತೆ, ಏನೆಲ್ಲ ತೊಂದರೆ ಪಡಬೇಕಾಗುತ್ತೆ ನೀವು ಅನ್ನೋದರ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಹಾಗೆ ಈ ವಿಡಿಯೋವನ್ನು ಪೂರ್ತಿ ನೋಡಿ. ಪೂರ್ತಿ ನೋಡಿದರೆ ಯಾವುದೇ ವಿಡಿಯೋ ಆದರೂ ನಿಮಗೆ ಅರ್ಥ ಆಗುತ್ತೆ, ಇಲ್ಲಾಂದರೆ ಏನೂ ಅರ್ಥ ಆಗಲ್ಲ. ದಯವಿಟ್ಟು ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ, ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇನ್ನೇನಿಲ್ಲ ನೋಡಿ, ಇನ್ನು ನಿಮಗೆ ಟೈಟಲು ತಮ್ನೇಲು ನೋಡಿ ಗೊತ್ತಾಗಿರ್ಬೋದು. ಅದರಲ್ಲಿ ಅನಾನಸ್ಸು ಮತ್ತು ಪಪ್ಪಾಯ ಇವನ್ನ ಯಾಕೆ ತಿನ್ನಬಾರ್ದು ಅಂದರೆ ಅದರಿಂದ ವಿಷಕಾರಿ ಅಂಶ ಇದ್ದೇ ಇರುತ್ತೆ. ಅದರಿಂದ ಮಗುಗೆ ತೊಂದರೆ ಆಗುವಂಥ ಚಾನ್ಸಸ್ಸು ತುಂಬ ಇರುತ್ತೆ. ಅದು ಏನು ಯಾವ ರೀತಿ ಅಂದರೆ ಗರ್ಭಪಾತ ಆಗೋ ಚಾನ್ಸಸ್ಸು ತುಂಬ ಇದೆ. ಹಾಗೆ ಎಳ್ಳು ಕೂಡ ಅದರಿಂದ ಕೂಡ ಗರ್ಭಪಾತ ಆಗುವಂಥ ಚಾನ್ಸಸ್ಸು ತುಂಬಾ ಇರುತ್ತೆ. ಇದು ತೊಂದರೆನೂ ತುಂಬ ಪಡಬೇಕಾಗುತ್ತೆ. ಅದು ಆದವ್ರಿಗೆ ಗೊತ್ತು ಅದು ಎಷ್ಟು ನೋವು ತಿಂದಿರ್ತಾರೆ ಅಂತಂದೇಳಿ. ಒಂದು ಡೆಲಿವರಿ ಆಗೋದಕ್ಕಿಂತ ಅಪ್ಪನೇ ಡೆಲಿವರಿ ಆದಾಗ ಹೆಂಗೆ ತೊಂದರೆ ಆಗಿರುತ್ತೋ ಅದೇ ರೀತಿಯೇ ಆ ತೊಂದರೆ ಕೂಡ ಆಗುತ್ತೆ. ಅದನ್ನು ನಾವು ಆ ಥರ ಆಗಬಾರ್ದು ಅಂದರೆ ಈ ಕೆಲವೊಂದನ್ನು ನಾವು ಬಿಡಬೇಕಾಗುತ್ತೆ. ಗರ್ಭಿಣಿ ಆದ ಟೈಮ್ನಿಂದನೂ ನಾವು ಎಷ್ಟು ಹುಷಾರಾಗಿರಬೇಕು ಅಂದರೆ ಆ ಒಂದೊಂದು ಕ್ಷಣವೂ ನಾವು ಹುಷಾರಾಗಿರಬೇಕು. ಒಂದು ಊಟದಿಂದ ಹಿಡಿದು ಒಂದು ಮಲಗೋವರೆಗೂ ತುಂಬ ಹುಷಾರಾಗಿರಬೇಕು. ಒಂದೊಂದು ದೊಡ್ಡವ್ರು ಹೇಳೋ ಮಾತು ಎದಕ್ಕೆ ಹೇಳ್ತಾರೆ, ಅವ್ರು ಹೇಳೋ ಮಾತನ್ನು ಆಲಿಸ್ಬೇಕು. ಹಾಗೆ ಡಾಕ್ಟರ್ಸ್ ಇರ್ತಾರೆ, ಅವರನ್ನು ಕೇಳಬೇಕು. ಅವ್ರು ಹೇಳ್ದಂತೆ ನಡೆದರೆ ಖಂಡಿತ ನಿಮಗೆ ಎಲ್ಲ ತೊಂದರೆಗಳನ್ನು ಮುಕ್ತಿ ಹೊಂದ್ತೀರ. ನೀವು ನಿಮ್ಮದೇ ಆದಂಥ ಆಲೋಚನೆಯಲ್ಲಿ ಬೀಳಬೇಡಿ. ಹಣ್ಣುಗಳು ಯಾಕಂದರೆ ತಿನ್ನಬೇಕು ಆಸೆ ಇರುತ್ತೆ ಎಲ್ರಿಗೂ. ನೋಡಿದ ತಕ್ಷಣ ನಾನು ತಿನ್ನಬೇಕು, ಅದು ಇಷ್ಟ ನನಗೆ ಅಂತಂದೇಳಿ ಇದ್ದೇ ಇರುತ್ತೆ, ಎಲ್ರಿಗೂ ಇರುತ್ತೆ. ಅದರಿಂದ ಆ ಇಷ್ಟ ನಮಗೆ ಕಷ್ಟ ಆಗಬಾರ್ದು ಯಾವತ್ತಿಗೂ. ಅದು ಒಂದು ಸ್ವಲ್ಪ ದಿನ ಅವಾಯ್ಡ್ ಮಾಡಿದರೆ ಮಗು ಬರುವಂಥ ಕ್ಷಣದವರೆಗೂ ನಾವು ಕೂಡ ಅವಾಯ್ಡ್ ಮಾಡಿದೆ ಅಂದರೆ ಆ ಖುಷಿಗೆ ಪಾರವೇ ಇರುವುದಿಲ್ಲ. ಆ ಖುಷಿಯನ್ನು ಆನಂದಿಸಿ ಮತ್ತು ಅದನ್ನು ಸ್ವಲ್ಪ ದಿನ ಅವಾಯ್ಡ್ ಮಾಡಿ. ಎಳ್ಳು, ಅನಾನಸ್ಸು ಮತ್ತು ಪಪ್ಪಾಯ ಹಣ್ಣು, ಹಣ್ಣು ಆಗಲಿ ಕಾಯಿ ಆಗಲಿ ತಿನ್ನೋಕೆ ಹೋಗಬೇಡಿ. ಸ್ವಲ್ಪ ದಿನ ಬೇಡವೇ ಬೇಡ. ಓ, ಅವ್ರು ಹೇಳಿದಾರೆ ಹಣ್ಣು ತಿನ್ಬೋದು ಅಂತಂದೇಳಿ ಆ ರೀತಿ ಬೇಡ. ಮಗು ಒಂದು ಆರೋಗ್ಯಕರವಾದ ಮಗು ಹುಟ್ಟಬೇಕಾದ್ರೇ ಹುಟ್ಟಬೇಕಂದ್ರೆ ನಾವು ಇಂಥ ವಿಚಾರಗಳಿಂದ ನಾವು ದೂರವಿರಬೇಕು. ನೀವು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ, ಅವ್ರು ಏನು ತಿನ್ನಂತಾರೆ, ಏನು ಊಟ ಮಾಡಂತಾರೆ, ಏನು ಇಲ್ಲ ಬೇಡ ಅಂತಾರೆ, ಅದೇ ರೀತಿಯೇ ಪಾಲಿಸ್ತಾ ಹೋದರೆ ನೀವು ಖಂಡಿತ ನಿಮಗೆ ಆರೋಗ್ಯಕರವಾದ ಮಗು ಹುಟ್ಟುತ್ತೆ ಮತ್ತು ತುಂಬ ಹೆಲ್ತಿಯಾಗಿರುವಂಥ ನಿಮಗೂ ಕೂಡ ಆರೋಗ್ಯವಾಗಿರ್ತೀರ. ಡೆಲಿವರಿ ಆದಮೇಲೆ ಬೇಕಾದರೆ ತಿನ್ನಿ, ಬೇಡ ಅನ್ನಲ್ಲ.
ನಮಗೆ ಒಂದು ಮಗು ಪಡ್ಕೋಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ. ಕೆಲವರು ಮಕ್ಕಳಿಲ್ಲ ಅಂತಂದೇಳಿ ತುಂಬ ಯೋಚನೆ ಮಾಡ್ತಿರ್ತಾರೆ. ಅವರು ಅಳು ಕಣ್ಣೀರು ನೋಡೋಕ್ಕಾಗಿರಲ್ಲ. ನಾನು ಅವರನ್ನು ಒಂದು ಎಷ್ಟೋ ಜನ ನೋಡಿದ್ದೀನಿ ಕೂಡ, ನಾನು ಚಿಕ್ಕ ವಯಸ್ಸಿಂದಲೇ ನೋಡಿದ್ದೀನಿ. ಕೆಲವೊಂದು ಸಲ ಏನಾಗುತ್ತೆ ಗೊತ್ತಾ, ನಮ್ಮ ಊರಲ್ಲೇ ನನ್ನ ಮನೆ ಪಕ್ಕದಲ್ಲೇ ನಡೆದಿರೋವಂಥದ್ದು ಇದು. ಅದು ನೀವು ಹೇಳಿದರೆ ನಂಬ್ತೀರೋ ಬಿಡ್ತೀರೋ ನನಗಂತೂ ಗೊತ್ತಿಲ್ಲ, ಇದು ನಿಜವೇ ಕೂಡ. ನಾನಿನ್ನೂ ಚಿಕ್ಕವಳು, ಯಾವಾಗ ಅಂದರೆ 10th ಇದ್ದೆ ಅಷ್ಟೇ. ಚಿಕ್ಕವಳಂದ್ರೆ ಒಂದು 10th ಇದ್ದೆ ಅಷ್ಟೇ, ಒಂದು 16 ವರ್ಷ ಇರ್ಬೋದು ಅಷ್ಟೇ. ಅವರು ಲವ್ ಮ್ಯಾರೇಜ್ ಮಾಡ್ಕೊಂಡಿರೋದು. ನಿಮ್ಗೆ ಮುಂದಿನ ಸಲ ಲಾಗಲ್ಲಿ ತೋರಿಸ್ತೀನಿ, ನಮ್ಮ ಊರಿಗೆ ಹೋದರೆ ಹೇಳ್ತೀನಿ ಕೂಡ. ಅವರು ಈ ಫಸ್ಟ್ನೇ ಮಗು ಆಯಿತು, ಪ್ರೀತಿಸಿ ಮದುವೆ ಆದರು. ಅವರು ಏನಾಯ್ತಂದರೆ ಎರಡನೇ ಮಗುಗೆ ಅವನು ದೊಡ್ಡವನು ನನ್ನ ಹತ್ರನೇ ತುಂಬ ಚೆನ್ನಾಗಿ ನನ್ನ ಹತ್ರ ಇರ್ತಿದ್ದ, ನನ್ನ ಹತ್ರನೇ ಆಡ್ತಿದ್ದ, ತುಂಬ ಚೆನ್ನಾಗಿರ್ತಿದ್ದ. ಇನ್ನು ಎರಡನೇ ಮಗು ಪ್ರೆಗ್ನೆಂಟ್ ಆದರು. ಆದಮೇಲೆ ಅವರಿಗೆ ಮನೇಲಿ ತುಂಬ ತೊಂದರೆ ಇತ್ತು. ತುಂಬ ಅವರು ಬೇರೆ ಕುಡಿದು ಬಡಿಯೋದು ಮಾಡೋದು ಮಾಡ್ತಿದ್ದರು, ಮನೆಯಲ್ಲಿ ಸೇರ್ತಾನೆ ಇರಲಿಲ್ಲ. ಹಾಗಾಗಿ ಈಗ ಆಂಟಿ, ನನಗೆ ಆಂಟಿ ಆಗ್ಬೇಕು ಅವರು. ಅವ್ರು ಏನು ಮಾಡ್ತಿದ್ರು ಅಂದರೆ ನನ್ನ ಹತ್ರ ಹೇಳ್ಕೊಳೋರು, ಬಂದು ಎಲ್ಲನೂ ನನ್ನ ಹತ್ರ ಹೇಳ್ಕೊಳೋರು. ಬೇಡ, ನಾನು ಈ ಥರ ಮಾಡ್ಕೊಂಬಿಡ್ತೀನಿ, ನಾನು ಅದು ಬಾಳೆಹಣ್ಣು ತಿಂತೀನಿ, ಎಳ್ಳು ಮತ್ತು ಎಳ್ಳು ಪಪ್ಪಾಯ ಇದೆಲ್ಲ ತಿಂದಿದ್ದಾರೆ. ಆದರೂ ಆ ಮಗು ಹುಟ್ಟಿತು. ಅವ್ರು ಏನು ಬೇಡ ಬೇಡ ಅಂದ್ರೂ ಮಗು ಜನ್ಮ ಆಯಿತು. ಯಾಕಂದರೆ ಕೆಲವೊಂದು ಸತಿ ಏನಾಗುತ್ತೆ ಗೊತ್ತಾ, ನಮ್ಗೆ ಬೇಡ ಅಂದ್ರೂ ಅವು ಗಟ್ಟಿ ಜೀವಗಳಿದ್ವು ಅಂದರೆ ಏನೇ ಎಂಥ ವಿಷಕಾರಿ ಅಂಶವನ್ನು ತಿಂದರೂ ಕೂಡ ಅವು ಹುಟ್ಟುತ್ತವೆ. ಆ ರೀತಿ ಕೆಲವೊಮ್ಮೆ ಆಗುತ್ತೆ. ಆದರೆ ನೀವು ಇದರಿಂದ ಸ್ವಲ್ಪ ಅವಾಯ್ಡ್ ಮಾಡಿ. ಈ ರೀತಿಯೂ ಆಗ್ಬೋದು, ಆ ರೀತಿಯೂ ಆಗ್ಬೋದು. ಕೆಲವೊಬ್ಬರು ಗರ್ಭಕೋಶಗಳು ಸೂಕ್ಷ್ಮ ಇರ್ತವೆ, ಕೆಲವೊಂದು ಮಗುಗಳು ಸೂಕ್ಷ್ಮ ಇರ್ತವೆ, ಇನ್ನು ಕೆಲವು ಹಾಗೆ ಹೀಗೆ ಕೂಡ ಇದ್ದೇ ಇರುತ್ತೆ. ಕೆಲವೊಂದು ನಾವು ಅವಾಯ್ಡ್ ಮಾಡೋದನ್ನು ನಾವು ಬಿಡಬಾರ್ದು. ಪ್ಲೀಸ್ ದಯವಿಟ್ಟು ಎಲ್ಲರೂ ಇಷ್ಟೇ ನಾನು ಕೇಳ್ಕೊಳೋದು. ಆ ಮಗುವಿನ ಮುಖವನ್ನು ನೋಡಬೇಕಂದ್ರೆ ನೀವು ಇಂಥವುದನ್ನೆಲ್ಲ ಅವಾಯ್ಡ್ ಮಾಡಬೇಕು, ಆ ಖುಷಿ ಪಡಬೇಕು, ನಾವು ಖುಷಿಯಲ್ಲಿ ಇರಬೇಕು ಅಂದರೆ ಈ ರೀತಿಯಾಗಿ ನಾವು ಅವಾಯ್ಡ್ ಮಾಡ್ತಾ ಹಣ್ಣುಗಳನ್ನು, ಈ ಥರ ಹಣ್ಣುಗಳನ್ನಾಗಿರ್ಬೋದು, ಹೀಟಿನ ಅಂಶ ಯಾವುದಿರುತ್ತೋ ಅದನ್ನು ನಾವು ಅವಾಯ್ಡ್ ಮಾಡಲೇಬೇಕಾಗುತ್ತೆ. ಯಾಕಂದರೆ ಅದರಿಂದ ತೊಂದರೆನೇ ಜಾಸ್ತಿ, ಉಪಯೋಗ ಅಂತೂ ಇಲ್ಲ. ಹೀಟಿನ ವಸ್ತುಗಳನ್ನು ಸ್ವಲ್ಪ ಅವಾಯ್ಡ್ ಮಾಡಿ. ನಾನು ಕೇಳ್ಕೊಳ್ಳೋದಿಷ್ಟೇ, ಎಲ್ಲರೂ ಸ್ವಲ್ಪ ಆಸೆಗಳನ್ನು ಕಟ್ಟಿಟ್ಬಿಡಿ. ನಿಮ್ಗೆ ಇಷ್ಟ ಹಣ್ಣುಗಳು ಅವು ಇದ್ದರೆ ಮಾತ್ರ ಅವನ್ನ ಒಂದು ಸ್ವಲ್ಪ ದಿನ ದೂರವಿಡಿ, ಒಂದು 10 ತಿಂಗಳು ದೂರವಿಟ್ಬಿಡಿ. ಆಮೇಲೆ ನೀವು ಖುಷಿಯಾಗಿ ಆರಾಮಾಗಿ ತಿನ್ಬೋದು.
ಇಷ್ಟು ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ನಂದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ಇಷ್ಟೇ. ಪ್ಲೀಸ್ ಎಲ್ಲರೂ ದಯವಿಟ್ಟು ಪೂರ್ತಿ ನೋಡಿ, ನಮಗೆ ಒಂದು ಒಳ್ಳೆಯ ಕಮೆಂಟನ್ನು ಮಾಡಿ, ಒಂದು ಲೈಕನ್ನು ಕೊಡಿ. ಅದರಿಂದ ನಮಗೆ ನಮ್ಮ ವೀಡಿಯೋಗಳು ಇಷ್ಟ ಆಗುತ್ತೆ, ನಮ್ಮ ವೀಡಿಯೋ ಇಷ್ಟಪಡ್ತಾರೆ ಅನ್ನೋ ಖುಷಿ ಒಂದು ನಮಗೆ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್. ಇನ್ನೂ ನನ್ನಲ್ಲಿ ಏನಾದರೂ ತಪ್ಪಿದ್ದರೆ ಮನ್ನಿಸಿ. ಬಾಯ್.